ಬಲದೇವ ಮತ್ತು ಸಿದ್ಧರ ಸಾರು ಆ ಬಿಜ್ಜಳ ಅರಸನ ಮಂತ್ರಿ ಇದ್ರು ಅದೇ ಕಾಲಕ. ಬಿಜ್ಜಳ ಅರಸನ ಸೀಮೆ ಇತ್ತು ಮಂಗಳವೇಡೆಯ ತನಕ. ಬಸವಗ ಕನ್ಯೆ ಕೊಡಬೇಕಂತ ಬಂದರ ಕಪ್ಪಡೆ ಸಂಗಮಕ. ಏ ಬಸವ ಅಂದ ಲಗ್ನವಲ್ಲ, ಭವದ ಶರದಿ ಬೇಕಾಗಿಲ್ಲ, ಬ್ರಹ್ಮಚಾರ್ಯಾಗಿ ಇರುವುದು ಹಸನ ಜನ್ಮಕ. ಬಸವನ ಅಕ್ಕನಾಗಮ ಬಂದಾಳಲ್ಲಿ ಅದೇ ಸಮಯಕ್ಕ. ಏ ಭವದ ಡೊಂಕ ತಿದ್ದವ ನೀನು ಭವದ ಹೊರಗಡೆ ಇರ್ಬೇಕೇನು? ಏ ಭವದ ಒಳಗಡೆ ನಿಂತು ನಾಡಿನ ಡೊಂಕ ತಿದ್ದಬೇಕಾ? ಶಿವನ ಶಿವಶರಣರಿಗೆ ಆಗಿನಿ ಮಾರ್ಗದರ್ಶಕ. ಹಾವು ತುಲಾ ವಿದ್ಯೆ ಐತಿ ವಿಷದ ಹಲ್ಲ ಮುರಿಬೇಕಾ? ಏನ್ರಿ ಬಸವ ಒಪ್ಪಿಕೊಂಡ ಬಳಿಕ ಖುಷಿ ಆಯಿತು ಎಲ್ಲರ ಮನಕ. ಬಸವ ಗಂಗಂಬಿಕೆರ ಲಗ್ನ ಆಗಿಯ ಬಳಿಕ ಆಶೀರ್ವಾದ ಪಡೆದ್ರೋ ಬಾಗಿ ಬಸವ ಗುರುವಿನ ಪಾದಕ. ಏ ಬಲದೇವ ಮತ್ತು ಸಿದ್ಧರ್ಸ ಮಂತ್ರಿ ಬಸವೇಶಾಗ ಹೇಳತಾರ,
ಏನ್ ಮಾಡ್ಯಾರ? ಏನಂತ ಹೇಳ್ತಾರೆ ಇವಾಗ?
ಆ ಬಿಜ್ಜಳ ಅರಸನ ಮಂತ್ರಿಯಾಗಿ ನೀನೇ ಇರಬೇಕಾ? ಗುರುಗಳು ಅಪ್ಪಣೆ ಕೊಟ್ಟಿದ್ದಾರು ಹೋಗ್ಯಾನೋ ಕಲ್ಯಾಣಕ. ಭವದೊಳು ಕಲ್ಯಾಣ ಹೋಗಿ ಎರಡನೇ ಕೈಲಾಸ ಆಗಿ ಮೆರಿಬೇಕಾ? ಆ ಬಿಜ್ಜಳ ಅರಸನ ಕೈಯಾಗ ಬಸವ ರಾಯ್ಬಾರ ಹೊತ್ತು ನಿಂತ. ಏ ಸುಜನರನ್ನ ಕೂರ್ಸಿ ಶಿವನು ಭಾವ ಮಂಟಪಕ. ಪೂಜ್ಯ ಅಲ್ಲಮ ಪ್ರಭು ಪಾದ ಇಟ್ಟರ ಧರ್ಮ ಸ್ಥಾಪಕ. ಏ ಸುರಪುರದಿಂದ ಹಲ್ಲಯ್ಯ ಬಂದ, ಕಾಶ್ಮೀರ ಮೋಳಿಗೆ ಮಾರಾಯ ಬಂದ, ದೇವರ ಹಿಪ್ರಿಗೆ ಮಡಿವಾಳ ಮಾಚಯ್ಯ ಅದೇ ಕಾಲಕ.
ಮತ್ತ
ಕಕ್ಕಳ ಮೇಲಿಯಿಂದ ಕಕ್ಕಯ್ಯ ಬಂದು ಕೂಡಿದ್ದ ಬಳಿಕ ಮಿಕ್ಕಿದ ಮಹಾತ್ಮರೆಲ್ಲ ಬಂದು ಕೂಡಿಕೊಂಡರ ಕಲ್ಯಾಣಕ.
ಏ ಹಡಪಲ ಹಂಪಯ್ಯ ನೂಲಿ ಚನ್ನಯ್ಯ ಕತಯ್ಯ ಮತ್ತೆ ನೂಲಿ ಚೆನ್ನಯ್ಯ ಹುಷನ್ ಬೀರಯ್ಯ ಮಹಾತ್ಮರು ಅನೇಕ. ಭವದ ಕುಲನಿಗೆ ಲಿಂಗದರ್ಶಿ ಆಗರ ಮಹಾತ್ಮಿಕ. ಚನ್ನಾಂಬೆಯಿಂದ ಆತೋ ಚನ್ನ ಬಸವನ ಜನನ, ಹೇ ಬಸವನ ಜನನ. ಚನ್ನ ಬಸವ ಸಿದ್ದರಾಮಗ ಮಾಡ್ಯಾರ ಲಿಂಗ ಧಾರಣ ಹೋ. 1,96,000 ಜಂಗಮರಿಗೆ ಭೋಜನ ಹವದೋ ಭೋಜನ. ಮಿಕ್ಕಿದ 770 ಅಮರಗಳಂಗಳನ. ಮಿಕ್ಕಿದ 770 ಅಮರಗಳಂಗಳನ. ಎಲ್ಲ ಸಾವಿರಾರು ಪವಾಡಗಳು ಉಗಮ ಸ್ಥಳ ಕಲ್ಯಾಣ, ಸ್ಥಳ ಕಲ್ಯಾಣ. ಪೂರ್ವಾರ್ಧ ಕಥಾಭಾಗ ಮುಗೀತು ಇಲ್ಲಿಗೆ ಸಾಧಾರಣ ಹೋ. ಏ ಕವನಗಿರಿ ಅಂದೇವಾಡಿ ಭುವನದಾಗ ಕೀರ್ತಿ ಹರಡಿ. ಏ ಕವಿ ಗವಿಷ ಮಣಿದಾರ ಮಲ್ಲೇಶನ ಚರಣಕ. ಶಿವನೇ ಬಸವ ಬಸವ ಶಿವ ತಿಗಿಟು ಇದೇ ಕೈಲಾಸಕ. ಶಿವ ಅಲ್ಲ ಏಕ ಹಜಾರ ನಾಮ ಮಾರ್ಗ ಅನೇಕ. ಭಕ್ತರ ಉದ್ಧಾರಕ್ಕಾಗಿ ಭಕ್ತನಂದಿ ಬಸವನಾಗಿ ಭಾಗ್ಯವಾಡಿಗೆ 12ನೇಯ ಶತಮಾನಕ. ಧರ್ಮಗುಪ್ತ ಧನಂಜಯ ಇಳಿದ ಧರುಣಿ ಪಾಲಕ. ಹರಿಹರ ಕೈಲಾಸ ಗುರುವರ ಕೈಲಾಸ ಶರಣು ಶರಣು ಮರಣ ರೈತರ ಪರಿಹರ ಕೈಲಾಸ. ಹರಿಹರ ಆ ತಿಳಿಯಾಗಿ ತಿಳಿದಂತವಗ ತಳಗಾದ ಕೈಲಾಸ, ತಿಳಿದಳಿದು ಉಳಿದ ಪುರುಷಗ ಒಳಗಾದ ಕೈಲಾಸ, ತಿಳಿದಳಿದು ಮನ ಮೈಲಿಗಿ ತೊಳೆದಾಗ ಕೈಲಾಸ, ತಿಳಿದಳಿದು ಮನ ಮೈಲಿಗಿ ತೊಳೆದಾಗ ಕೈಲಾಸ. ಶರಣು ಶರಣು ಆ ಪರಿಹರ
ಹರಿಹರ
ಹರಿಹರ ಕೈಲಾಸ
ಗುರುವರ ಕೈಲಾಸ
ಶರಣು.
ಮರಣ ರೈತರ ಪರಿಹರ ಕೈಲಾಸ.
ಅಷ್ಟವರ್ಣ ಮರ್ಮ ತಿಳಿದು ಆ ಅಷ್ಟವರ್ಣ ಮರ್ಮ ತಿಳಿದು ತೊಟ್ಟಾಗ ಕೈಲಾಸ, ದುಷ್ಟ ವ್ಯಸನ ಸಗುಣ ಕಾಮನ ಸುಟ್ಟಾಗ ಕೈಲಾಸ, ಅಷ್ಟ ಮಂದಿ ದುಷ್ಟರ ದೋಸ್ತಿ ಬಿಟ್ಟಾಗೆ ಕೈಲಾಸ, ಅಷ್ಟ ಮಂದಿ ದುಷ್ಟರ ದೋಸ್ತಿ ಬಿಟ್ಟಾಗ ಕೈಲಾಸ. ಶರಣು ಶರಣು.
ಮರಣ ರೈತರ ಪರಿಹರ ಕೈಲಾಸ ಹರಿಹರ ಕೈಲಾಸ ಹರಿಹರ ಕೈಲಾಸ ಗುರುವರ ಕೈಲಾಸ ಶರಣು ಶರಣು ಮರಣ ರೈತರ ಪರಿಹರ ಕೈಲಾಸ.
ಏ ಕಲ್ಯಾಣದ ಬಸವ ಭೂಪಗ ಬಸವ ಭೂಪಗ, ಕಲ್ಯಾಣದ ಬಸವ ಭೂಪಗ ಸನ್ಯಾದ ಕೈಲಾಸ, ಬೇಡರ ಕಣ್ಣಪ್ಪಗ ತೌರ ಮನಿಯಾದ ಕೈಲಾಸ, ಕುಲಕೋಟಿ ಶರಣರಿಗೆಲ್ಲ ಕೊನೆಯಾದ ಕೈಲಾಸ, ಕುಲಕೋಟಿ ಶರಣರಿಗೆಲ್ಲ ಸನೆಯಾದ ಕೈಲಾಸ. ಮರಣ ರೈತರ ಪರಿಹಾರ ಕೈಲಾಸ. ಏ
ಹರಿಹರ ಕೈಲಾಸ ಹರಿಹರ ಕೈಲಾಸ ಶರಣು ಶರಣು ಮರಣ ರೈತರ ಪರಿಹರ ಕೈಲಾಸ.
ಶರಣ ಸಿದ್ಧರಾಮನ ಯುಕ್ತಿ ತಗದಾಗ ಕೈಲಾಸ, ಗುಣಗಣನೆಯ ಪೂರ್ಣ ಗಣಿತ ಮುಗಿದಾಗ ಕೈಲಾಸ, ಪ್ರಾಣದಾಶ ಇಲ್ಲದ ಕಮರಿ ಜಿಗಿದಾಗೆ ಕೈಲಾಸ, ಪ್ರಾಣದಾಶ ಇಲ್ಲದ ಕಮರಿ ಜಿಗಿದಾಗ ಕೈಲಾಸ. ಶರಣು ಶರಣು ಆ ಪರಿಹಾರ
ಮರಣ ರೈತರ ಏ ಹರಿಹರ ಕೈಲಾಸ, ಹರಿಹರ ಕೈಲಾಸ, ಗುರುವರ ಕೈಲಾಸ, ಶರಣು ಶರಣು ಮರಣ ರೈತರ ಪರಿಹರ ಕೈಲಾಸ.
ಹರಿಹರ. ಅಂದೆವಾಡಿ ಈಶನ ಹಸ್ತ ಕೈಯಾದ ಕೈಲಾಸ, ಕಂದ ಲಕ್ಷ್ಮಣ ಗಾಂಧರ್ವನ ಬಾಯದ ಕೈಲಾಸ, ಕಾಸಕವಿ ಹರಿದಾಸ ಗೈ ವಿಶಾರ ಮೈಯಾದ ಕೈಲಾಸ, ವರಕವಿ ಗೈ ವಿಶಾರ ಮೈಯಾದ ಕೈಲಾಸ. ಆ ಶರಣು ಶರಣು ಆ
ರೈತರ ಪರಿಹರ ಕೈಲಾಸ, ಏ ಹರಿಹರ ಕೈಲಾಸ,
ಹರಿಹರ ಕೈಲಾಸ ಗುರುವರ ಕೈ
ಶರಣು ಶರಣು ಮರಣ ರೈತರ ಪರಿಹರ ಕೈಲಾಸ.
ಏ ಹರಿಹರ ಕೈಲಾಸ, ಹರಿಹರ ಕೈಲಾಸ ಗುರುವರ ಲಾಸ. ಶರಣು ಶರಣು ಮರಣರಹಿತರ ಪರಿಹಾರ ಕೈಲಾಸ. ಆಗುವೇನೋ ಶ್ರೀ ಮಲ್ಲಿನಾಥ, ಆರುತಿ ಬೆಳಗುವೇನೋ ಶ್ರೀ ಮಲ್ಲಿನಾಥ, ಆರುತಿಯ ಶ್ರೀ ಮಲ್ಲಿನಾಥ ಹರ ಮಲ್ಲಿನಾಥ, ಶ್ರೀ ಮಲ್ಲಿನಾಥ ಹರ ಮಲ್ಲಿನಾಥ, ಶರಣು ಶರಣಾರತಿ ಗುರುವೇ ಪುಣ್ಯ ಪ್ರಖ್ಯಾತ, ಶರಣು ಶರಣಾರತಿ ಗುರುವೇ ಪುಣ್ಯ ಪ್ರಖ್ಯಾತ. ನೀ ಜಗದ್ಭರಿತ ನಾನಿನ್ನ ಬೆರೆತ, ನೀ ಜಗದ್ಭರಿತ ನಾನಿನ್ನ ಬೆರೆತ, ನಾನು ನೀನು ಏಕಾಗಿ ಭವ, ನಾನು ನೀನು ಏಕಾಗಿ ಪಾವನ ಚರಿತ.
ಬುದ್ರುಕ ಅಂಧೇವಾಡಿ ಭವಹರಿ ಚರಿತ, ಬುದ್ರುಕ ಅಂಧೇವಾಡಿ ಭವಹರಿ ಚರಿತ, ಗೈವಿಶಾನ ಗುರುವರ ಶ್ರೀ ಮಲ್ಲಿನಾಥ, ಗೈವಿಶಾನ ಗುರುವರ ಶ್ರೀ ಮಲ್ಲಿನಾಥ. ಆರುತಿ ಬೆಳಗುವೆನೋ ಶ್ರೀ ಮಲ್ಲಿನಾಥ. ನಂದಿ ಬಸವೇಶ್ವರ ಮಹಾರಾಜ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ, ಸಾಧು ಸಕಲ ಸಂತ ಮಹಾರಾಜ ಕಿ ಜಯ. ಮಂಗಲಂ ಜಯ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾ.